ಜೇವರ್ಗಿ ಪಟ್ಟಣದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರ ಸಮಾವೇಶದಲ್ಲಿ ಮಾಜಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಅವರು ಮಾತನಾಡಿದರು. ಕಾಂಗ್ರೆಸ್ ಸರ್ಕಾರ ಅತಂತ್ರ ಸ್ಥಿತಿಗೆ ಬಂದಿದ್ದು, ಮುಂದೆ ಬರುವಂತಹ ದಿನಗಳಲ್ಲಿ ಈ ಸರ್ಕಾರ 5 ವರ್ಷ ಅವಧಿ ಪೂರೈಸುವುದು ಕನಸಿನ ಮಾತು ಎಂದು ಡಾ. ಬಿ.ಆರ್. ಅಂಬೇಡ್ಕರ್ ಭವನದ ಆವರಣದಲ್ಲಿ ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಅದೇ ರೀತಿಯಾಗಿ ಕಲಬುರಗಿ ಲೋಕಸಭೆಯ ಬಿಜೆಪಿ ಅಭ್ಯರ್ಥಿ ಡಾ. ಉಮೇಶ್ ಜಾದವ್ ಅವರ ಪರ ಮತಯಾಚನೆ ಮಾಡಿದರು.
ರಾಜ್ಯ ಕಾರ್ಯದರ್ಶಿಗಳು ನಿತಿನ್ ಗುತ್ತೇದಾರ್, ಬಿಜೆಪಿ ಮುಖಂಡರು ಇನ್ನು ಕೆಲವೇ ಸಮಯದಲ್ಲಿ ಈ ಒಂದು ರ್ಯಾಲಿಯಲ್ಲಿ ಭಾಗವಹಿಸಲಿದ್ದಾರೆ. ಆದ ಕಾರಣ ನಮ್ಮ ಜೆಡಿಎಸ್ ಕಾರ್ಯಕರ್ತರು, ಅಕ್ಕಪಕ್ಕದಲ್ಲಿರ್ತಕ್ಕಂಥ ನಮ್ಮ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ನಮ್ಮ ರ್ಯಾಲಿಯ ಮುಂಭಾಗದಲ್ಲಿ ಬರಬೇಕಾಗಿ ನಾವು ತಮ್ಮಲ್ಲಿ ವಿನಂತಿಕೊಳ್ಳುತ್ತೇವೆ.
ಒಂದು ಐತಿಹಾಸಿಕ ರೋಡ್, ಭಾರತ್ ಮಾಲಾ ರೋಡ್, 1475 ಕೋಟಿ ರೋಡ್ ಇವತ್ತು ಜೇವರ್ಗಿ ಮತ್ತು ಅಫಜಲ್ಪುರ ಕ್ಷೇತ್ರ ಮೇಲೆ ಹೋಗ್ತಾ ಇದೆ ಬಂಧುಗಳೇ. ಈ ರೋಡ್ ಇಡೀ ಭಾರತ ದೇಶದಲ್ಲೇ ಅತಿ ಉತ್ತಮ ರೋಡು. ಈ ರೋಡ್ ನಮ್ಮ ಜೇವರ್ಗಿಯಲ್ಲಿ ಒಂದು ದೊಡ್ಡ ಸರ್ಕಲ್, ದೊಡ್ಡ ದಾದರಾಗಿ ಅಲ್ಲಿ ಅಕ್ಕಪಕ್ಕದಲ್ಲಿ ಇಂಟರ್ನ್ಯಾಷನಲ್ ಹಬ್ಗಳು ಬರ್ತಾವ. ಜೇವರ್ಗಿ ಹೆಸರು ಜಗತ್ತಿನ ಮ್ಯಾಪಿನಲ್ಲಿ ಇವತ್ತು ಆಗ್ತದೆ ಅಂತ ಹೇಳ್ತೇನೆ ಬಂಧುಗಳೇ. ಅದು ಅಲ್ಲದೆ ಇವತ್ತು ಈ ಭಾಗಕ್ಕೆ ನಮ್ಮ ಶರಣಗೌಡರು ಹೇಳಿದ್ರು, ಉದ್ಯೋಗ ಸೃಷ್ಟಿ ಮಾಡುವ ಕೆಲಸಗಳು. ಶರಣಗೌಡ್ರೆ, ಎಲ್ಲಕ್ಕಿಂತ ಜಾಸ್ತಿ ವಲಸೆ ಹೋಗೋರು ಇವತ್ತು ಗುರುಮಿಟ್ಕಲ್ ಕ್ಷೇತ್ರದಿಂದ. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ 8 ಬಾರಿ MLA ಮಾಡಿ, 2 ಬಾರಿ MP ಮಾಡಿ ಚಿತ್ತಾಪುರ.
ಚುನಾವಣಾ ಬಹಿರಂಗ ಸಭೆಯನ್ನ ಉದ್ಘಾಟಿಸಿದ ಗೌರವಾನ್ವಿತ ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳನ್ನ ಸಲ್ಲಿಸಿ, ಈಗ ಮೈತ್ರಿ ಪರ ಅಭ್ಯರ್ಥಿ ಪರವಾಗಿ ಭಾರತೀಯ ಜನತಾ ಪಕ್ಷದ ಜಿಲ್ಲೆಯ ಅಧ್ಯಕ್ಷರಾದಂತ ಶಿವರಾಜ್ ಪಾಟೀಲ್ ರದ್ದೇವಾಡಿಗೆ ಅವರು ನಿಮ್ಮೆಲ್ಲರೂ ಉದ್ದೇಶಿಸಿ ಮಾತನಾಡಲಿದ್ದಾರೆ.